ಸ್ನೇಹಿತರೆ, ಪಬ್ಲಿಕ್ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಡೀ ಜಗತ್ತು ಯುದ್ಧದಲ್ಲಿ ಮುಳುಗಿರುವಾಗ ಭಾರತ ಮಾತ್ರ ಕೈಕಟ್ಟಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಅದರಲ್ಲೂ ನಮ್ಮ ಸುತ್ತ ಮೂರು ಶತ್ರುಗಳನ್ನು ಇಟ್ಕೊಂಡು ಸದಾ ಎಚ್ಚರದ ಸ್ಥಿತಿಯಲ್ಲಿ ಇರಬೇಕಾಗುತ್ತೆ. ಹಾಗೆ ನಾವು ನಮ್ಮದೇ ಆದ ಆಯುಧಗಳನ್ನು ಕೂಡ ತಯಾರು ಮಾಡ್ಕೋಬೇಕಾಗುತ್ತೆ. ಗೆಳೆಯರೆ, ಇದೇ ಮೊದಲ ಬಾರಿಗೆ ಭಾರತೀಯ ನೌಕಾಪಡೆಗೆ ಬಹುಶಃ ಭಾರತದಲ್ಲೇ ನಿರ್ಮಿಸಲಾದ ಡೆಸ್ಟ್ರಾಯರ್ ನೌಕೆಗಳು ಭಾರತದ ಬತ್ತಲಿಗೆ ಹೆಚ್ಚಿನ ಶಕ್ತಿಯನ್ನು ತಂದುಕೊಡ್ತಿದೆ. ಈ ನೌಕೆಗಳು ಮತ್ತು ಸಬ್ಮರೈನ್ಸ್ ಒಂದೇ ಸಮಯದಲ್ಲಿ ಹಸ್ತಾಂತರಿಸಲಾಗುತ್ತಿದೆ ಮತ್ತು ಇದರಿಂದ ಭಾರತದ ತಾಕತ್ತು ಕೂಡ ಹೆಚ್ಚಾಗ್ತಿದೆ. ಗೆಳೆಯರೆ, ಭದ್ರತಾ ದೃಷ್ಟಿಯಿಂದ ಭಾರತೀಯ ನೌಕಾಪಡೆ ಬಲಿಷ್ಠವಾಗಿದೆ. ಇದು ಸಮುದ್ರದಲ್ಲಿ ನಿಯಂತ್ರಣ ಸಾಧಿಸಲು ಮತ್ತು ದೇಶದ ರಕ್ಷಣೆಗೆ ಅತ್ಯಂತ ಶಕ್ತಿಶಾಲಿಯಾಗಿದೆ. ಅನೇಕ ಆಧುನಿಕ ಹಡಗುಗಳು, ಸಬ್ಮೆರೈನ್ಗಳು ಮತ್ತು ಡೆಸ್ಟ್ರಾಯ್ಗಳು ಮತ್ತು ಇತರ ತಂತ್ರಜ್ಞಾನಗಳಿಂದ ಸಮರ್ಥವಾಗಿದೆ. ಇವುಗಳು ದೇಶದ ಭದ್ರತೆಗೆ ಹೆಚ್ಚಿನ ಶಕ್ತಿಯನ್ನು ತಂದುಕೊಡ್ತಿದೆ ಮತ್ತು ಇದರ ತಾಕತ್ತು, ಇದರ ಶಕ್ತಿಯು ವಿರೋಧಿಗಳ ಎದೆಯಲ್ಲಿ ಭಯವನ್ನು ಕೂಡ ಹುಟ್ಟಿಸ್ತಾ ಇದೆ. ಏಕೆಂದರೆ ಭಾರತ ತನ್ನ ವಿರೋಧಿ ರಾಷ್ಟ್ರಗಳಿಗೆ ಟಾಂಗ್ ಕೊಡುವುದರ ಮೂಲಕ ತನ್ನ ಸಮುದ್ರ ಭಾಗಗಳನ್ನು ಕೂಡ ಸುರಕ್ಷಿತವಾಗಿ ಕಾಪಾಡಿಕೊಳ್ಳುತ್ತಿದೆ. ಗೆಳೆಯರೆ, ಇನ್ನು ಮುಂಬೈನ ನೇವಲ್ ಡಾಕ್ ಯಾರ್ಡ್ನಲ್ಲಿ ಮೂರು ಹೊಸ ಹಾಗೂ ಅತ್ಯಾಧುನಿಕ ಯುದ್ಧ ನೌಕೆಗಳಿಗೆ ಚಾಲನೆ ನೀಡಿದೆ. ಇದನ್ನು ಭಾರತದ ಕಡಲ ಶಕ್ತಿಗೆ ಇಂಪಾರ್ಟೆಂಟ್ ಸ್ಟೆಪ್ ಅಂತ ಕೂಡ ಹೇಳಲಾಗ್ತಿದೆ. I N S Surat, I N S Nilgiri ಮತ್ತು I N S Vagsheer ಈ ಮೂರು ನೌಕೆಗಳು ಭಾರತೀಯ ಸೇನೆಯನ್ನು ಇನ್ನಷ್ಟು ಶಕ್ತಿಶಾಲಿಗೊಳಿಸಲಿದೆ. ಈ ನೌಕೆಗಳು ಭಾರತದಲ್ಲಿ ನಿರ್ಮಿತವಾಗಿದ್ದು ಇದು ಭಾರತದ ಕಡಲ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಲಿದೆ. ಗೆಳೆಯರೆ, ಇನ್ನು ಭಾರತೀಯ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಹೊಸ ಯುದ್ಧ ನೌಕೆಗಳ ಸಾಮರ್ಥ್ಯದ ಬಗ್ಗೆ ಹೊಗಳಿದ್ದಾರೆ. I N S Surat fifteen A ಮತ್ತು ಫಿಫ್ಟೀನ್ ಬಿ ಪ್ರಾಜೆಕ್ಟ್ಗಳಲ್ಲಿ ಅತ್ಯಂತ ಬಲಿಷ್ಠ ನೌಕೆಗಳಾಗಿವೆ ಮತ್ತು I N S Nilgiri seventeen A frigate ಪ್ರಾಜೆಕ್ಟ್ನ ಮೊದಲ ಹಡಗಾಗಿದೆ ಮತ್ತು I N S Vagsheer seventy five ಪ್ರಾಜೆಕ್ಟ್ನ ಕೊನೆಯ ಸಬ್ಮೆರೈನ್ ಆಗಿದೆ. ಗೆಳೆಯರೆ, I N S Surat ಬಗ್ಗೆ ಹೇಳೋದಾದ್ರೆ ಇದು fifteen B class guided missile destroyer ಆಗಿದೆ. ಇದು ಅತಿ ದೊಡ್ಡ ಮತ್ತು ಅತ್ಯಾಧುನಿಕ ಯುದ್ಧ ಹಡಗುಗಳಲ್ಲಿ ಒಂದಾಗಿದೆ. ಇದು ಸೆವೆಂಟಿ ಫೈವ್ ಪರ್ಸೆಂಟ್ ದೇಶೀಯವಾಗಿ ನಿರ್ಮಿಸಲಾಗಿದೆ ಮತ್ತು I N S Surat ಅತ್ಯಾಧುನಿಕ ವೆಪನ್ಸ್ ಮತ್ತು ಸೆನ್ಸಾರ್ಸ್ಗಳನ್ನು ಕೂಡ ಹೊಂದಿದೆ. ಸುಧಾರಿತ ನೆಟ್ವರ್ಕ್ ಕ್ಷೇತ್ರದಿಂದ ಕಮ್ಯುನಿಕೇಟ್ ಮಾಡುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದರಲ್ಲಿ ಶತ್ರು ರಾಡರ್ಗಳನ್ನು ಕಣ್ತಪ್ಪಿಸಿ ಕಾರ್ಯನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಹಡಗುಗಳಲ್ಲಿ ಎರಡು ಸರ್ಫೇಸ್ನಿಂದ ಗಾಳಿಯ ಮುಖಾಂತರ ಲಾಂಚ್ ಮಾಡುವ ಶಕ್ತಿ ಕೂಡ ಹೊಂದಿದೆ. ಒಂದೇ ಸಮಯದಲ್ಲಿ ಹದಿನಾರು ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಹಾರಿಸಬಹುದಾಗಿದೆ. ಇದರಲ್ಲಿ ರಾಕೆಟ್ ಮತ್ತು ಟಾರ್ಪಿಡೋ ಲಾಂಚರ್ಗಳು ಶತ್ರುಗಳ ಸಬ್ಮೆರೈನ್ಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ.
ಗೆಳೆಯರೆ, I N S Nilgiri ಬಗ್ಗೆ ಹೇಳೋದಾದ್ರೆ ಇದು ಸೆವೆಂಟೀನ್ ಎ ಸ್ಟೆಲ್ತ್ ಫ್ರಿಗೇಟ್ ಯೋಜನೆಯ ಮೊದಲ ಹಡಗಾಗಿದೆ. ಇದು ಭಾರತೀಯ ನೌಕಾಪಡೆಯ ಹೊಸ ಟೆಕ್ನಾಲಜಿಗಳಿಂದ ಡಿಸೈನ್ ಕೂಡ ಮಾಡಲಾಗಿದೆ. ಇದರಲ್ಲಿ ಸುಧಾರಿತ ಫ್ಯೂಚರ್ಗಳು, ಹೆಚ್ಚಿನ ಸಾಮರ್ಥ್ಯದಲ್ಲಿ ಕೂಡ ಕೆಲಸ ಮಾಡುವ ಶಕ್ತಿಯನ್ನು ಕೂಡ ಹೊಂದಿದೆ. ಇವುಗಳು ದೀರ್ಘಕಾಲ ಸಮುದ್ರದಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವಿದೆ ಮತ್ತು ರಹಸ್ಯವಾಗಿ ಸಮುದ್ರದ ಆಳದಲ್ಲಿ ಅವಿತು ಕುಳಿತುಕೊಳ್ಳುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. I N S Nilgiri ಶತ್ರು ಭೂ ಗುರಿಗಳನ್ನು ಮತ್ತು ಸಮುದ್ರದ ನೀರಿನ ಒಳಗಡೆ ಅದು ಎಷ್ಟೇ ಸಾಮರ್ಥ್ಯದ ಸಬ್ಮರೈನ್ ನೌಕೆಯಾಗಿದ್ದರೂ ಕೂಡ ಒಡೆದುರುಳಿಸುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದರಲ್ಲಿರುವ ವಾಯು ರಕ್ಷಣಾ ಗನ್ ಮತ್ತು ಎಂಟು ದೀರ್ಘ ವಿದ್ಯುತ್ ಮೇಲೆ ಹಾರುವ ಕ್ಷಿಪಣಿಗಳು ಜೊತೆಗೆ ಎರಡು ಹೆಲಿಕಾಪ್ಟರ್ಗಳನ್ನು ಕೂಡ ಹೊಂದಿದೆ. ಗೆಳೆಯರೆ, I N S Vagsheer ಬಗ್ಗೆ ಹೇಳೋದಾದ್ರೆ ಇದು ಪಿ ಸೆವೆಂಟಿ ಫೈವ್ ಸ್ಕಾರ್ಪಿಯನ್ ಯೋಜನೆಯ ಕೊನೆಯ ಸಬ್ಮರೈನ್ ನೌಕೆಯಾಗಿದೆ. ಇದು ಭಾರತವು ಸಬ್ಮರೈನ್ ತಯಾರಿಕೆಯಲ್ಲಿ ಬೆಳೆಯುತ್ತಿರುವ ಶಕ್ತಿಯನ್ನು ಕೂಡ ತೋರಿಸ್ತಾ ಇದೆ. ಇದು ಫ್ರೆಂಚ್ ನೋವಿ ಗ್ರೂಪ್ನ ಸಹಯೋಗದಿಂದ ನಿರ್ಮಿಸಲಾಗಿದೆ. ಇನ್ನು I N S Vagsheer ಶತ್ರು ರಾಡಾರ್ಗಳ ಸಿಗ್ನಲ್ಗಳನ್ನು ಕೂಡ ತಪ್ಪಿಸುವ ಸಾಮರ್ಥ್ಯವಿದೆ. ಪರಿಸರವನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ಧ್ವನಿ ನಿಯಂತ್ರಣ ಮತ್ತು ಗುಪ್ತಚರ ಮಾಹಿತಿ ಸಂಗ್ರಹಣೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಕಲೆ ಹಾಕುವ ಸಾಮರ್ಥ್ಯವಿದೆ. ಇದು ನಲವತ್ತು ಅಡಿ ಎತ್ತರ ಕೂಡ ಹೊಂದಿದೆ. ನೀರಿನ ಒಳಗಡೆ ಮೂವತ್ತೈದು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹಾಗೂ ನೀರಿನ ಮೇಲೂ ಕೂಡ ಅದೇ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದು ನೀರಿನ ಮೇಲೂ ಮತ್ತು ನೀರಿನ ಒಳಗೂ ಕೂಡ ಕಾರ್ಯಾಚರಣೆಗಳನ್ನು ನಡೆಸುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದು ಅತ್ಯಂತ ಸಾಮರ್ಥ್ಯಪೂರ್ಣ ಸಬ್ಮರೈನ್ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka.